ಯಾದಗಿರಿ ಜಿಲ್ಲೆಯಲ್ಲಿ ಅಕ್ರಮ ಮರಳು ಮಾರಾಟ ಎಗ್ಗಿಲ್ಲದೆ ಸಾಗ್ತಾ ಇದೆ. ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಇನ್ನೂ ಹೆಚ್ಚಾಗಿದೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ನರಸಿಂಹ ನಾಯಕ್ ಯಾದಗಿರಿಯಲ್ಲಿಂದು ಹೇಳಿದ್ದಾರೆ.
ಯಾದಗಿರಿ ಜಿಲ್ಲೆಯಲ್ಲಿ ಅಕ್ರಮ ಮರಳು ಮಾರಾಟ ಎಗ್ಗಿಲ್ಲದೆ ಸಾಗ್ತಾ ಇದ್ದು, ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಇನ್ನೂ ಹೆಚ್ಚಾಗಿದೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ನರಸಿಂಹ ನಾಯಕ್ ಯಾದಗಿರಿಯಲ್ಲಿಂದು ಹೇಳಿದ್ದಾರೆ. ಸುರಪುರ ತಾಲೂಕಿನ ಕೃಷ್ಣಾ ನದಿ ಪಾತ್ರದಲ್ಲಿ ನಿತ್ಯ ನೂರಾರು ಟ್ರ್ಯಾಕ್ಟರ್ಗಳ ಮೂಲಕ ಅಕ್ರಮ ಮರಳು ಸಾಗಾಟ ಮಾಡಲಾಗ್ತಾ ಇದೆ. ಈ ಬಗ್ಗೆ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ಇಲಾಖೆಗೆ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗಿಲ್ಲ ಎಂದಿದ್ದಾರೆ. ವಿನಾಕಾರಣ ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರ ಮೇಲೆ ಪ್ರಕರಣ ದಾಖಲಿಸ್ ದಾಖಲಿಸಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಸಂಬಂಧ ಹೋರಾಟ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ವ್ಯಾಪಕವಾಗಿ ಸುರಿದ ಮಳೆಯಿಂದ ಭೀಮಾ ನದಿ ತೀರಾ ಪ್ರದೇಶದಲ್ಲಿ ಲಕ್ಷಾಂತರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದ್ದು, ಸರ್ಕಾರ ಕೂಡಲೇ ಬೆಳೆ ಪರಿಹಾರ ಒದಗಿಸಬೇಕು ಅಂತ ಆಗ್ರಹಿಸಲಾಗಿದೆ.
ಯಾದಗಿರಿಯಲ್ಲಿ ಒಂದು ರಸ್ತೆಗಳು ಸರಿ ಇಲ್ಲ, ಎಲ್ಲ ಕಡೆ ಡೆವಲಪ್ಮೆಂಟ್ ನಿಂತೋಗ್ಬಿಟ್ಟಿದೆ. ಅವ್ರು ಹಿಂಗೆ ಬಚ ಹೆಂಗ ಮಾಡಿ ಇನ್ನೊಂದು ಎರಡು ವರ್ಷ ಹೋಗ್ಬೇಕಂತ ಪ್ಲಾ ಕೋಮಾ ಸ್ಥಿತಿಯಲ್ಲೇ ಮುಂದುವರಿಬೇಕಂತಿದೆ. ಪೇಷಂಟ್ ಕೋಮಾದಾಗಿದ್ದಂದ್ರೆ ಯಾರು ಹೋಗಿ ಮಾತಾಡ್ಸಕ್ಕೂ ಆಗಂಗಿಲ್ಲ, ಏನು ವಿಚಾರ ಮಾಡೋಕ್ಕಾಗಂಗಿಲ್ಲ. ಹಂಗ ಸರ್ಕಾರ ಇವತ್ತಿನ ಪರಿಸ್ಥಿತಿಯಲ್ಲಿ ಕೋಮಾ ಸ್ಥಿತಿಯಲ್ಲಿದೆ. ನಮ್ಮ ಅಲ್ಲಿ ಜಿಲ್ಲೆಯಲ್ಲಿ ಉಸುಗಿನ ದಂಧೆ ಸಿಕ್ಕಾಪಟ್ಟೆ ನಡೆದಿದೆ. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಉಸುಗಿಂದು ಸಾಕಷ್ಟು ಅವ್ಯವಹಾರ ನಡೆದಿದೆ, ನಿಮಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಸುರ್ಪುರ್ನಲ್ಲಿ ಅಂತೂ ಲೆಕ್ಕ ತಪ್ಪಿ ನಡೆದಿದೆ. ಹಗಲು ರಾತ್ರಿ ಅನ್ನೋದೇ ಉಸುಗಿಂದ ಮರಳಿನ ದಂಧೆ ನಡೆಸಿದ್ದಾರೆ. ಒಂದು ರಾಯಲ್ಟಿ ತೊಗೊಂತಾರೆ, ಆ ರಾಯಲ್ಟಿ ಮೇಲೆ ಹತ್ತತ್ತು ಲೋಡ್ ಉಸುಗು ಹೊಡಿತಿದ್ದಾರೆ. ಎಷ್ಟೋ ಲಾರಿಗಳಿಗೆ ನಂಬರ್ ಪ್ಲೇಟ್ಸೇ ಇಲ್ಲ, ನಂಬರ್ ಪ್ಲೇಟ್ ಇರಲಾರ್ದ ಲೋಡ್ಗಳು ಹೊಡಿತಿದ್ದಾರೆ. ಒಂದೇ ರಾಯಲ್ಟಿ ತಗೋದು ಹತ್ತತ್ತು ಲಾರಿಗಳು ಒಂದೇ ನಂಬರ್ ಪ್ಲೇಟ್ ಮೇಲೆ ಹೊಡೆಯುವಂಥವು ಇದಾವೆ. ಎಲ್ಲ ಅಧಿಕಾರಿಗಳು ಅದಕ್ಕೆ ಶಾಮೀಲಾಗಿ ಉಸುಗಿನ.
Bureau report, S S V news, Yadgir.